ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈಗಾಗಲೇ ನವರಾತ್ರಿಯ ಮೂರು ದಿನದ ಪೂಜೆಯನ್ನು ನಾವು ಮಾಡಿದ್ದು, ನಾಲ್ಕನೆಯ ದಿನದಂದು ನಾವು ಕುಷ್ಮಾಂಡ ದೇವಿಯನ್ನು ಆರಾಧನೆ ಮಾಡಬೇಕು. ತಾಯಿ ಕೂಷ್ಮಾಂಡ ವಿಶ್ವವನ್ನು ಸೃಷ್ಟಿಸಿದಳು ಎಂಬ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಅವರ ಪೂಜೆಯನ್ನು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಕೂಷ್ಮಾಂಡ ದೇವಿಯನ್ನು ಯಾರು ಶುದ್ಧ ಮನಸ್ಸಿನಿಂದ ಪ್ರಾಮಾಣಿಕವಾಗಿ ಪೂಜಿಸುತ್ತಾರೋ ಅವರಿಗೆ ಆರೋಗ್ಯ, ದೀರ್ಘಾಯುಷ್ಯ, ಶಕ್ತಿ ಮತ್ತು ಕೀರ್ತಿಯನ್ನು ಪಡೆಯುತ್ತಾರೆ. ಮಹಾಶಕ್ತಿ ಎಂದೇ ಕರೆಯಲ್ಪಡುವಂತಹ ಕೂಷ್ಮಾಂಡ ದೇವಿಯ ಒಂದು ವಿಶೇಷ ಕಥೆಯನ್ನು ತಿಳಿದುಕೊಳ್ಳೋಣ. ಕೂಷ್ಮಾಂಡ ದೇವಿ ರಾಕ್ಷಸನನ್ನು ಸಂಹರಿಸಲು ಅವತರಿಸಿದಂತಹ ದುರ್ಗೆಯ ನಾಲ್ಕನೇ ರೂಪ. ಈ ಸಮಯದಲ್ಲಿ ಜಗತ್ತು ಅಸ್ತಿತ್ವದಲ್ಲಿ ಇರಲಿಲ್ಲ. ಸುತ್ತಲೂ ಕತ್ತಲೆ ಆವರಿಸಿತ್ತು. ದೇವಿ ಪ್ರತ್ಯಕ್ಷಳಾದ ಬಳಿಕ ಸೃಷ್ಟಿ ಬದಲಾಯಿತು. ಎಲ್ಲೆಡೆ ಬೆಳಕು ಆವರಿಸಿರಿತು. ಹೀಗಾಗಿ ಈಕೆಯನ್ನು ಆದಿ ಸ್ವರೂಪ ಎಂದು ಕರೆಯುತ್ತಾರೆ. ಅಲ್ಲದೆ ಸೂರ್ಯನ ಸ್ಥಾನದಲ್ಲಿ ನಿಂತು ಭೂಮಿಯ ಮೇಲಿರುವ ಅಂಧಕಾರವನ್ನೆಲ್ಲ ನಿವಾರಣೆ ಮಾಡುತ್ತಾಳೆ. ಕೂಷ್ಮಾಂಡ ದೇವಿಯು ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಜಾತಕದಲ್ಲಿ ಸೂರ್ಯನಿಂದಾಗುವ ಕೆಡಕನ್ನು ನಿವಾರಿಸಬಹುದು. ಕೂಷ್ಮಾಂಡವೆಂದರೆ ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಅಂತ ಕೂಡ ಹೇಳಬಹುದು. ಹಾಗೆ ಅಂಡ ಎಂದರೆ ಮೊಟ್ಟೆ. ಹಾಗೆಯೇ ಇನ್ನೊಂದು ಅರ್ಥದಲ್ಲಿ ಅವಳು ಕೂಷ್ಮಾಂಡ ಎಂದು ಕರೆಯಲ್ಪಡುವಂತಹ ಬಿಳಿ ಕುಂಬಳಕಾಯಿಯ ಬಾಲಿಯನ್ನು ಸಹ ಇಷ್ಟಪಡುತ್ತಾಳೆ. ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅವರೊಂದಿಗಿನ ಒಡನಾಟದಿಂದಾಗಿ ಆಕೆಯನ್ನು ಕೂಷ್ಮಾಂಡ ದೇವತೆ ಎಂದು ಕರೆಯಲಾಗುತ್ತದೆ. ತಾಯಿಯು ಎಂಟು ಕೈಗಳನ್ನ ಹೊಂದಿದ್ದು ಕೈಗಳಲ್ಲಿ ಕಮಂಡಲು, ಧನಸ್ಸು, ಬಾಣ, ತಾವರೆ ಹೂವು, ಚಕ್ರ, ಗದೆ, ಜೊತೆಯಲ್ಲಿ ಒಂದು ಕೈಯಲ್ಲಿ ಯಾವಾಗಲೂ ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಹೀಗೆ ಹಲವಾರು ವಿಶೇಷ ಗುಣಗಳನ್ನು ಹೊಂದಿರುವಂತಹ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡುವಂತಹ ಸಮಯದ ಬಗ್ಗೆ ನಾವು ತಿಳಿದುಕೊಳ್ಳುವುದಾದರೆ, ಬ್ರಹ್ಮ ಮುಹೂರ್ತ ಬಂದು ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇರುತ್ತದೆ. ಹಾಗೆ ಅಭಿಜಿತ್ ಮುಹೂರ್ತ ಬಂದು ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರುತ್ತದೆ. ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡುವಂಥದ್ದಾದರೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಸಮಯವಿರುತ್ತದೆ. ಈ ದಿನದ ವಿಶೇಷ ಬಣ್ಣವಾಗಿ ನಾವು ಹಳದಿ ಬಣ್ಣವನ್ನು ಬಳಕೆ ಮಾಡಬೇಕು. ಹಳದಿ ಬಣ್ಣದಿಂದ ದೇವರಿಗೆ ಅಲಂಕಾರವನ್ನು ಮಾಡಬಹುದು. ಹಾಗೆ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ನಾವು ಪೂಜೆಯನ್ನು ಮಾಡಬೇಕು. ಹಳದಿ ಬಣ್ಣವನ್ನು ನಾವು ಬಳಕೆ ಮಾಡುವ ವಿಶೇಷತೆ ಎಂದರೆ ಇದು ನಮಗೆ ಸಂತೋಷ, ಮಾನಸಿಕ ನೆಮ್ಮದಿ ಹಾಗೆ ಹೊಸ ಆರಂಭಗಳ ಮುನ್ಸೂಚನೆಯನ್ನು ತೋರಿಸುತ್ತದೆ. kushmandadevi ಮಲ್ಲಿಗೆ ಹೂವನ್ನು ಇಷ್ಟಪಡುವುದರಿಂದ ಈ ದಿನ ತಾಯಿಗೆ ಮಲ್ಲಿಗೆ ಹೂವನ್ನು ನಾವು ಅರ್ಪಣೆ ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಬಿಳಿ ಬಣ್ಣದ ಯಾವುದೇ ಹೂಗಳನ್ನಾದರೂ ನೀವು ಅರ್ಪಣೆಯಾಗಿ ಮಾಡಬಹುದು. ಈ ದಿನ ನೈವೇದ್ಯಕ್ಕಾಗಿ ವಿಶೇಷವಾಗಿ ಕುಂಬಳಕಾಯಿಯಿಂದ ಮಾಡಿರ್ತಕ್ಕಂತಹ ಗಾರ್ಗೆ ಆಗಿರ್ಬೋದು, ಸ್ವೀಟನ್ನು ನೀವು ಮಾಡಬಹುದು. ಹಾಗೆ ತಾಯಿ ಇಷ್ಟಪಡುವಂತಹ ಮಾಲ್ಪೋವವನ್ನು ಕೂಡ ಮಾಡಿ. ಇದು ಬಂದು ಮೈದಾ ಮತ್ತು ರವನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪೂರಿ ಥರ ಮಾಡಿ ಸಕ್ಕರೆಯಲ್ಲಿ ಅದ್ದಿ ತೆಗೆಯುವಂತಹದ್ದು. ಸ್ನೇಹಿತರೆ, ಕೂಷ್ಮಾಂಡ ದೇವಿಯು ಸೂರ್ಯನಿಗೆ ಅಧಿಪತಿಯಾಗಿರುವ ಕಾರಣದಿಂದ ಆಕೆಯನ್ನು ಪೂಜಿಸುವುದರಿಂದ ಜಾತಕದಲ್ಲಿರ್ತಕ್ಕಂತಹ ಸೂರ್ಯ ದೋಷ ನಿವಾರಣೆಯಾಗುತ್ತದೆ. ಸೂರ್ಯನು ರಾಜಗ್ರಹ ಆಗಿರೋ ಕಾರಣದಿಂದ ಉದ್ಯೋಗದಲ್ಲಿ ಯಾವುದೇ ತೊಂದರೆಗಳಿದ್ದರೆ, ಹಾಗೆ ಕಿರಿಕಿರಿ ಆಗ್ತಿದ್ರೆ, ಉದ್ಯೋಗ ಸಿಗ್ತಾ ಇಲ್ಲ ಅನ್ನೋದಾದ್ರೆ, ಹಾಗೆ ಸಂತಾನದಲ್ಲಿ ವಿಳಂಬವಾಗ್ತಾ ಇದ್ರೆ, ಸಂತಾನ ಬಯಸುವಂತಹ ದಂಪತಿಗಳು ಈ ದಿನ ಪೂಜೆಯನ್ನ ಮಾಡಬೇಕು. ಹಾಗೆ ಈ ದಿನ ಕುಂಬಳಕಾಯಿಯನ್ನ ದಾನವನ್ನಾಗಿ ನೀಡಬೇಕು. ಇಲ್ಲಾಂದ್ರೆ ದೇವಸ್ಥಾನಗಳಿಗೆ ದಾನವನ್ನಾಗಿ ನೀಡಿ. ಕುಂಬಳಕಾಯಿಯಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನ ಹಂಚಿ. ಹಾಗೆ ಆ ದಿನ ಸೂರ್ಯನ ಅನುಗ್ರಹವನ್ನು ಪಡೆಯಲು ಕೂಡ ನೀವು ಗೋಧಿ ಬೆಲ್ಲವನ್ನ ದಾನವಾಗಿ ನೀಡಬಹುದು. ಹಾಗೂ ಈ ಗೋಧಿ ಬೆಲ್ಲದಿಂದ ಮಾಡಿರ್ತಕ್ಕಂತಹ ಪಾಯಸವನ್ನ ನೈವೇದ್ಯವನ್ನಾಗಿ ಮಾಡಬಹುದು. ರವಾ ಸಜ್ಕ ಅಥವಾ ರವಾ ಪಾಯಸ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾವು ಗೋಧಿಯಿಂದ ಮಾಡಿರೋದ್ರಿಂದ ಅದನ್ನು ಕೂಡ ನೀವು ಬೇರೆಯವರಿಗೆ ಪ್ರಸಾದವನ್ನಾಗಿ ನೀಡಬಹುದು. ಹಾಗೆಯೇ ಪೂಜೆಯ ಸಂಪೂರ್ಣ ಫಲವನ್ನು ಪಡೆಯಲು ನೀವು ಮಂತ್ರವನ್ನು ಹೇಳಲೇಬೇಕು. ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ಇದರ ಜೊತೆ ಓಂ ಏಂ ಹ್ರೀಂ ಕ್ಲೀಂ ಕೂಷ್ಮಾಂಡ ದೇವಿಯೇ ನಮಃ ಅಂತ ಹೇಳಂತಂದು ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ನೀವು ದೇವಿಯ ನಾಮವನ್ನ ಪಠನೆ ಮಾಡಿ. ಇದರ ಜೊತೆಯಲ್ಲಿ ನೀವು ದೇವಿ ಪುರಾಣ, ದುರ್ಗಾ ಚಾಲೀಸ, ಆಮೇಲೆ ದುರ್ಗಾ ಅಷ್ಟೋತ್ತರ ಶತನಾಮಾವಳಿಯನ್ನ ಓದುತ್ತಾ ಇರಿ. ಈ ನವರಾತ್ರಿಯಲ್ಲಿ ಹೆಚ್ಚೆಚ್ಚು ದೇವರ ನಾಮಗಳನ್ನು ನಾವು ಪಠನೆ ಮಾಡಿದಷ್ಟು ನಮಗೆ ಒಳ್ಳೆಯದಾಗುತ್ತದೆ. ಪಂಚಾಂಗದ ಪ್ರಕಾರ ಈ ದಿನದಂದು ಆಯುಷ್ಮಾನ್ ಮತ್ತು ಸೌಭಾಗ್ಯ ಸೇರಿದಂತೆ ಅನೇಕ ಮಂಗಳಕರ ಯೋಗಗಳು ರೂಪುಗೊಳ್ಳುತ್ತವೆ. ಈ ಯೋಗಗಳಲ್ಲಿ ತಾಯಿ ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ನಾವು ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ತಾಯಿ ಕೂಷ್ಮಾಂಡಾದೇವಿ ನಿಮ್ಮೆಲ್ಲರ ಕೋರಿಕೆಗಳನ್ನು ಬೇಗನೆ ಈಡೇರಿಸಲಿ. ಎಲ್ಲರಿಗೂ ಧನ್ಯವಾದಗಳು.